ನಮಸ್ಕಾರ ನನ್ನೆಲ್ಲ ರೈತ ಬಂಧುರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಯಾವ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸ್ವಲ್ಪ ಏರಿಕೆ ಆಗಿದೆ ಅಂತಲೇ ಹೇಳ್ಬೋದು ಮಾರ್ಕೆಟ್. ಇವತ್ತಿನ ಮುಂಜಾನೆಯ ಮಾರ್ಕೆಟ್ ರಾಯಚೂರು, ಕಲಬುರಗಿ, ವಿಜಯಪುರ, ಬೀದರ್, ಯಾದಗಿರಿ, ಬಾಗಲಕೋಟೆ ಮುಂತಾದ ಜಿಲ್ಲೆಯಲ್ಲಿ ಸ್ವಲ್ಪ ಏರಿಕೆ ಕಂಡಿದೆ ಅಂತಲೇ ಹೇಳ್ಬೋದು ಮುಂಜಾನೆಯ ರೇಟ್. ನಮ್ಮದು ಕೂಡ APMC market ಇದೆ. ನೀವೇನಾದರೂ ತೊಗರಿ, ಕಡಲೆ, ಜೋಳ, ಮೆಕ್ಕೆಜೋಳ, ಸಜ್ಜೆ ಏನಾದರೂ ಸೇಲ್ ಮಾಡಂಗಿದ್ರೆ ಸೇಲ್ ಮಾಡಿ, ನಾನು ಕೂಡ ಖಂಡಿತವಾಗಿಯೂ ಪರ್ಚೇಸ್ ಮಾಡ್ಕೊಳ್ತೀನಿ. ನಾ ವಾಟ್ಸಪ್ ಗ್ರೂಪ್ ಸಹ ಮಾಡಿದ್ದೀನಿ. ನೀವೇನಾದರೂ ಜಾಯ್ನ್ ಆಗಿದ್ರೆ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ ಗ್ರೂಪ್ ಲಿಂಕನ್ನು. ಅದೇ ರೀತಿಯಾಗಿದೆ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಯಿತಾ? ಖಂಡಿತವಾಗಿಯೂ ನಂಬಿಕೆ ಇದೆ ನೀವು ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತ. ಹಾಗಾಗಿ ಕಲಬುರಗಿ ಮಾರ್ಕೆಟ್ನಲ್ಲಿ ಇವತ್ತಿನ ರೇಟ್ ಬಂದ್ಬಿಟ್ಟು 7600 ರೂಪಾಯಿಂದ ಹಿಡಿದು 8200, 8600, 8800 ರೂಪಾಯಿವರೆಗೂ ಕೂಡ ಇವತ್ತಿನ ಮಾರ್ನಿಂಗ್ ರೇಟ್ ಆಗಿದೆ ನೋಡಿ. ಪ್ರತಿ 100 ಕೆಜಿಗೆ ಟಾಪ್ ಕ್ವಾಲಿಟಿ ರೇಟ್ ಆಗಿರುತ್ತೆ. ಇದು ಮಧ್ಯಾಹ್ನ ರೇಟ್ ಮತ್ತು ಸಾಯಂಕಾಲ ರೇಟ್ ಚೇಂಜ್ ಆಗ್ತಾ ಇರುತ್ತೆ, ಅದು ಗ್ರೂಪಲ್ಲೇ ತಿಳಿಸ್ಕೊಡ್ತೀನಿ. ಲಿಂಗಸೂರು ಮಾರ್ಕೆಟ್ನಲ್ಲಿ ನೋಡ್ತೋಗೋಣ. ಲಿಂಗಸೂರು ಮಾರ್ಕೆಟ್ನಲ್ಲಿ ಏನು ರೇಟ್ ಆಗಿದೆ ಅಂತಂದರೆ 7600 ರೂಪಾಯಿಂದ ಹಿಡಿದು 8000, 8200, 8400 ರೂಪಾಯಿವರೆಗೂ ಕೂಡ ಇವತ್ತಿನ ಪ್ರತಿ 100 ಕೆಜಿಗೆ ಮಾರ್ನಿಂಗ್ ರೇಟ್ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರಾಯಚೂರು ಮಾರ್ಕೆಟ್ ನೋಡ್ತೋಗೋಣ. ರಾಯಚೂರು ಮಾರ್ಕೆಟ್ನಲ್ಲಿ ಏನು ರೇಟ್ ಆಗಿದೆ ಅಂತಂದರೆ ಪ್ರತಿ ಕ್ವಿಂಟಲ್ಗೆ ಬಂದ್ಬಿಟ್ಟು 7500 ರೂಪಾಯಿಂದ ಹಿಡಿದು 8000, 8100, 8200 ರೂಪಾಯಿವರೆಗೂ ಕೂಡ ಇವತ್ತಿನ ಮುಂಜಾನೆಯ ರೇಟ್ ಪ್ರತಿ 100 ಕೆಜಿಗೆ ಆಗಿದೆ ಅಂತಲೇ ಹೇಳ್ಬೋದು. ಪ್ಲಸ್ ಆಗಿದೆ ಅಂತಲೇ ಹೇಳ್ಬೋದು 100 100 ರೂಪಾಯಿ. ಅದೇ ರೀತಿಯಾಗಿ ಬೀದರ್ ಮಾರ್ಕೆಟ್ನಲ್ಲಿ ನೋಡ್ತೋಗೋಣ. ಬೀದರ್ನಲ್ಲಿ 7600 ರೂಪಾಯಿಂದ ಹಿಡಿದು 8300, 8650 ರೂಪಾಯಿ, ಹೆಚ್ಚು ಕಡಿಮೆ 700 ರೂಪಾಯಿವರೆಗೂ ಕೂಡ ಇವತ್ತಿನ ಮುಂಜಾನೆಯ ರೇಟ್ ಪ್ರತಿ 100 ಕೆಜಿಗೆ ಟಾಪ್ ಕ್ವಾಲಿಟಿ ರೇಟ್ ತೊಗರಿ ರೇಟ್ ಆಗಿದೆ ಅಂತಲೇ ಹೇಳ್ಬೋದು. ಅದೇ ಯಾದಗಿರಿ ಮಾರ್ಕೆಟ್ ನೋಡ್ತಾ ಹೋದ್ರೆ ಯಾದಗಿರಿಯಲ್ಲಿ 7600 ರೂಪಾಯಿಂದ ಹಿಡಿದು 8350, 8650 ರೂಪಾಯಿವರೆಗೂ ಕೂಡ ಪ್ರತಿ 100 ಕೆಜಿಗೆ ಆಗಿದೆ ಅಂತ ಹೇಳ್ಬೋದು. ತೊಗರಿ ರೇಟ್ ಟಾಪ್ ಕ್ವಾಲಿಟಿ ರೇಟ್ ಆಗಿರುತ್ತೆ. ಇದು ಯಾದಗಿರಿ ಮಾರ್ಕೆಟ್ನಲ್ಲಿ ಸ್ಥಳೀಯ APMC ಮೇಲೆ ಡಿಪೆಂಡ್ ಆಗಿರುತ್ತೆ ನೋಡಿ. 100 200 ರೂಪಾಯಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ವಿಜಯಪುರ ಮಾರ್ಕೆಟ್ನಲ್ಲಿ ಬಂದ್ಬಿಟ್ಟು 7400 ರೂಪಾಯಿಂದ ಹಿಡಿದು 8000 ರೂಪಾಯಿವರೆಗೂ ಕೂಡ ಹೆಚ್ಚು ಕಡಿಮೆ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಪ್ರತಿ 100 ಕೆಜಿಗೆ ಆಗಿರುತ್ತೆ ನೋಡಿ. Vijayapura market top quality rate ಆಗಿರುತ್ತೆ. ಅದೇ ಬಾಗಲಕೋಟೆ ಮಾರ್ಕೆಟ್ನಲ್ಲಿ ನೋಡ್ತಾ ಹೋದರೆ 7000 ರೂಪಾಯಿಂದ ಹಿಡಿದು 7400, 7600, 7700 ರೂಪಾಯಿವರೆಗೂ ಕೂಡ ಇವತ್ತಿನ ಬಾಗಲಕೋಟೆ ಮಾರ್ಕೆಟ್ ಪ್ರತಿ 100 ಕೆಜಿಗೆ ಆಗಿರುತ್ತೆ. ನಾನು ತಿಳಿಸುವ ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು ನಿಮ್ಮ ಸ್ಥಳೀಯ APMC ಮೇಲೆ 100 200 ಹೆಚ್ಚನ್ನ ತಗೊಂಡಿರ್ತಾರೆ, ಇಲ್ಲ ಕಡಿಮೆನ ತಗೊಂಡಿರ್ತಾರೆ. ಕಡಲೆಕಾಳು ರೇಟ್ ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಐಕಾನ್ ಮೇಲೆ ಕಾಣ್ತಿರುವ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೀವು ಕೂಡ ಕಡಲೆ ರೇಟ್ ಕೂಡ ನೋಡ್ಬೋದು. ಮತ್ತು ನಿಮ್ಮ ಜಿಲ್ಲೆಯಲ್ಲಿ ಏನು ರೇಟ್ ಇದೆ ಅಂತ ತಪ್ಪದೆ ಕಮೆಂಟ್ ಮಾಡಿ. ಹಲವಾರು ರೈತರು ಕೂಡ ನೋಡ್ತಿರ್ತಾರೆ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ನಿಮ್ಮ ಕಮೆಂಟ್ನಿಂದ. ಇದು ಇವತ್ತಿನ ರೇಟ್ ಆಗಿರುತ್ತೆ ನೋಡಿ. ನಿಮ್ಮ ಮತ್ತು ಮಧ್ಯಾಹ್ನ ಮತ್ತು ಸಾಯಂಕಾಲದ ರೇಟ್ ಚೇಂಜ್ ಆಗ್ತಾನೆ ಇರುತ್ತೆ. ಆ ಚೇಂಜ್ ಆಗೋ ರೇಟ್ ಬಂದ್ಬಿಟ್ಟು ಕಮೆಂಟ್ ಬಾಕ್ಸ್ನಲ್ಲಾದರೂ ಪಿನ್ ಮಾಡಿರ್ತೀನಿ, ಇಲ್ಲಾಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಪಿನ್ ಮಾಡಿರ್ತೀನಿ, ಇಲ್ಲಾಂದರೆ ನೀವು ಗ್ರೂಪ್ಗೆ ಜಾಯ್ನ್ ಆಗಿದ್ದರೆ ಅಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತಲೇ ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಅದೇ ರೀತಿಯಾಗಿ ನಿಮಗೆ ಯಾವುದೇ ರೀತಿಯಾಗಿ ಬೆಲೆಗಳ ಬಗ್ಗೆ ಮಾಹಿತಿ ಬೇಕಿದ್ರೂ ಕೂಡ ಖಂಡಿತವಾಗಿ ಕಮೆಂಟ್ ಮಾಡಿ, ನಾನು ಕೂಡ ಕಮೆಂಟ್ಗೆ ರೆಸ್ಪಾನ್ಸ್ ಮಾಡ್ತೀನಿ. ಮತ್ತು ಯಾವುದೇ ರೀತಿಯಾಗಿ ಡೌಟ್ ಇದ್ದರೂ ಕೂಡ ಖಂಡಿತವಾಗಿಯೂ ಹೇಳಿ, ನಾನು ನಿಮಗೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.